ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಸುವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಸುವಿ ಸುವಾಲೆ ಬಾಲೆ ಕುಸುಮ ಸಿರಿಗಂಧ ಮಾಲೆ, ಮಾಲೆ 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 ಮಲ್ಲೆ ಹೂಮಾಲೆ. ಜನುಮದ ಜೋಡಿ ನೀನೇ ಪ್ರಾಣ ಪದಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ. ದೊರೆಯಂಗೆ ಬಂದೆ ನೀ ಜನಜಾತ್ರೆ ನಡುವೆ, ಕಣ್ಣಲ್ಲೇ ತೊಡೆಸಿದೆ ನೀ ಮುತ್ತಿನ ಒಡವೆ. ಒಡವೆ ತೊಡದೇನೆಯೂ ಚೆಲುವೇರ ಚೆಲುವೆ, ಎದೆ ತುಂಬಿಕೊಳ್ಳಲು ನಿನ್ನ ಪಡೆವೆ. ನಿನ್ನ ಪ್ರೀತಿ ಚೆಲುಮೆಯೇ ಎಂದೆಂದಿಗೂ ಗೆಲುವ ತರುವ ವರವೇ, ಅದು ಯಾವ ಜನ್ಮದಲ್ಲೂ ಆಗೈತೆ ನನಗೂ ನಿನಗೂ ಮದುವೆ. ನಿನ್ನ ಜೋಡಿ ಮಾಡಿದ ಆ ದೇವಗೆ ಕೈಯ ಮುಗಿವೆ ಮುಗಿವೆ. ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ. ಮೊದಲನೆಯ ನೋಟದಾಗೆ ಸೆಳೆದೆ ನೀ ಮನಸ, ಶಿವರಾತ್ರಿ ತಂದೆ ನೀ ದಿವಸ ದಿವಸ. ನಂಗೂ ಹಂಗಾಗೈತೆ ಕೇಳಯ್ಯ ಅರಸ, ಒಳಗೊಳಗೆ ಹಾಡೈತೆ ಹೃದಯ ಸರಸ. ನೆಲ ಮುಗಿಲು ಸೇರಿದರು ಬೇರಾಗದು ನಮ್ಮ ಬಾಳ ಕಳಸ, ಒಡಲಾಳ ಚಂದದಲ್ಲಿ ಹೇಳೈತೆ ಪ್ರೀತಿ ಕಥೆಯ ಸೊಗಸ. ನಮ್ಮ ಬದುಕ ಹರಕೆಯ ಪೂರೈಸಲು ದಿನವು ಹರುಷ ಹರುಷ. ಜನುಮದ ಜೋಡಿ ನೀನೇ ಪ್ರಾಣ ಪದಕ, ಉಸಿರಾದೆ ನೀನು ನನ್ನ ಕೊನೆಯ ತನಕ. ಇದು ಯಾವ ದೈವ ಲೀಲೆ ಮನಸಾಯ್ತು ನಿನ್ನ ಮೇಲೆ, ಇದು ಯಾವ ದೈವ ಲೀಲೆ ಮನಸಾಯ್ತು ನಿನ್ನ ಮೇಲೆ. ಮೇಲೆ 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 ತೇಲಿ ಹೋದೆನ, ಓ ಜನುಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ.